ನಮಸ್ಕಾರ ದ್ಯಾಮಣ್ಣವ್ರೆ.
ಹಾಂ, ನಮಸ್ಕಾರ ಸರ್.
ಹಾಂ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು ಸರ್?
ಚೆನ್ನಾಗಿದ್ದೀವಿ ರೀ ಸರ್.
ಹಾಂ, ಸಸಿ ಒಳ್ಳೆ ಸಸಿ ಸರ್.
ಮತ್ತೆ ಹೆಂಗಿದಾವ್ರಿ ಸಸಿ? ಹಾಂ, ಈಗ ಎಷ್ಟು ಸಾವಿರ ಒಯ್ದ್ರಿ?
ಈಗ ಅಲ್ಲೇ ನಾಲ್ಕು ಸಾವಿರ ಆಯ್ತು ಸರ್.
ನಾಲ್ಕು ಸಾವಿರ ಐತಲ್ರಿ.
ಹಾಂ, ನಾಲ್ಕು ಸಾವಿರ ಆಯ್ತು.
ಸಸಿ ಮಸ್ತ್ ಹತ್ತ ಹತ್ತೇವಲ್ಲ?
ಹಾಂ, ಒಳ್ಳೆ ಸಸಿ ಸರ್.
ಈಗ ಮಳೆ ಐತೆ, ಆದರೂ ಸಸಿ ನಮ್ದು ಸ್ವಲ್ಪ ಬೇರು ಚೆನ್ನಾಗಿರೋದ್ರಿಂದ ಚೆನ್ನಾಗಿ ಹತ್ತೇವಲ್ಲ?
ಸರ್ ಹೌದು ಸರ್, ಹೌದು, ಮಳೆಗೇನು ಸಮಸ್ಯೆ ಇಲ್ಲ ಸರ್.
ಹಾಂ, ಏನು ಸಮಸ್ಯೆ ನಿಮಗೇನು ಸಮಸ್ಯೆ ಆಗಿಲ್ಲ?
ಒಳ್ಳೆ ಹಾಂ ಒಳ್ಳೆ ಆಗ್ತಾವೆ, ನಮಗೇನಾಗಿಲ್ಲ ಸರ್.
ಓಕೆ, ಈಗ ಯಾವುದು ಹೇಗೈತೆ ಗೊತ್ತಾ ಇದು ತಳಿ?
ಹಾಂ, ಇದು ನವಮಿ.
ನವಮಿ ಯೆಲ್ಲೋ ಮಾರ್ಬಲ್.
ಹಾಂ, ಎಲ್ಲೋ ಮಾರ್ಬಲ್.
ಈಗ ಸುಮಾರು ನಮ್ಮ ಹತ್ರ ಎಷ್ಟು ದಿನ ತೊಗೊಳ ತೊಗೊಂಡುಂಟ್ರಿ ಇದನ್ನ?
ನಾವಲ್ಲೇ ನಾಲ್ಕರಿಂದ ಐದು ವರ್ಷ ಆಯ್ತು ಸರ್ ಇಲ್ಲೇ.
ಐದು ವರ್ಷದಿಂದ ಹೋಗೈತೆ ರೀ.
ಹಾಂ, ಐದು ವರ್ಷದಿಂದ.
ಈಗ ಮೊನ್ನೆ ಲಾಸ್ಟ್ ಶ್ರಾವಣ ಕಚ್ಚಿದ್ದಕ್ಕೆ ರೆಡಿ ಆಗಿರ್ಬೇಕಲ್ಲ?
ಹಾಂ, ಈಗ ಫುಲ್ ಐತೆ ಸರ್.
ಫುಲ್ ಆಯ್ತಾ?
ಹಾಂ, ಫುಲ್ ಒಳ್ಳೆ ಹೂವು, ಮಾರ್ಕೆಟಿಗೆ ನಂಬರ್ ಒನ್ ಹೂವು, Number one sir.
ಹೆಂಗಿದೆ ಹೂವು? ಒಳ್ಳೆ ಹೂವು, number one. ಖುಷಿಯಾಗಿ ತೊಗೊಂತಾರೆ ತಾನೆ?
ಹಾಂ, ಖುಷಿಯಾಗಿ ತಗೊಂತಾರೆ.
ರೇಟು ನಿಮ್ದೆಲ್ಲ ಫಿಕ್ಸ್ ಇದಾವಲ್ಲ?
ಹಾಂ, ಫಿಕ್ಸ್ ಐತಿ ಸರ್.
ಓಕೆ ಓಕೆ. ಮತ್ತು ಇವತ್ತು ತಾರೀಕು ಎಷ್ಟು ನೆನಪೈತಾ?
ಹಾಂ, ಇವತ್ತು
ನಾನು ಹೇಳ್ಬೇಕಾ?
ಹದಿಮೂರು ಸರ್.
ಹದಿಮೂರನೇ ತಾರೀಕು ಎಂಟನೇ ತಿಂಗಳು ಆಗಸ್ಟ್, ಹೌದಾ?
ಓಕೆ ಸರ್. ಹೌದು ಸರ್, ಹೌದು ಸರ್.
ಈಗ Deepavali ಯಾವಾಗಿದೆ?
Deepavali ಹತ್ತನೇ ತಿಂಗಳ ಇಪ್ಪತ್ತು ಇಪ್ಪತ್ತೊಂದು ಸರ್.
ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಮೂರು ದಿನ ಅಲ್ರಿ?
ಓಕೆ, ಹಾಂ, ಮೂರು ದಿನ ಸರ್.
ಓಕೆ.
ಓಕೆ ಸರ್.
ಸೊ ಈಗ ನಮಗೆ Deepavali ಗೆ ಎಷ್ಟು ದಿನ ಗ್ಯಾಪ್ ಐತಿ ಗೊತ್ತಾ?
ಹಾಂ, ಹ್ಞೂ ಸರ್, ಲೆಕ್ಕ ಮಾಡಿ ಸರ್.
ಲೆಕ್ಕ ಮಾಡೋಣ ನೋಡ್ರಿ. ಇವತ್ತು ತಾರೀಕು ಹದಿಮೂರು.
Okay sir.
ಹದಿಮೂರು ಅಂದರೆ ಎಷ್ಟು ಉಳಿತಿದೆ ಈ ತಿಂಗಳದಾಗ?
ಹದಿಮೂರು ಅಂದ್ರೆ
ಇದು ಮೂವತ್ತೊಂದು ದಿನದ ತಿಂಗಳ ಇದು.
ಹಾಂ, ಮೂವತ್ತೊಂದು.
ಹದಿನೆಂಟು ದಿನ, ಹದಿನೆಂಟು ದಿನ ಉಳಿತು.
ಓಕೆ ಸರ್.
ಹದಿನೆಂಟು ದಿನ ಈ ತಿಂಗಳಲ್ಲಿ.
ಹೌದು ಹೌದಾ ಸರ್, ಹೌದಾ ಸರ್, ಹೌದು ಹೌದು ಸರ್.
ಬರೋ ತಿಂಗಳು ಸೆಪ್ಟೆಂಬರು ಒಂಬತ್ತನೇ ತಿಂಗಳು. ಒಂಬತ್ತನೇ ತಿಂಗಳಲ್ಲಿ ಮೂವತ್ತು ದಿನ. ಮೂವತ್ತು ಇದೊಂದು ಹದಿನೆಂಟು ಎಷ್ಟು?
ಹದಿನೆಂಟು ಮೂವತ್ತು ನಲವತ್ತೆಂಟು ಸರ್.
ನಲವತ್ತೆಂಟು.
Okay sir.
ಆಮೇಲೆ ಹಬ್ಬ ಇರೋದು ಇಪ್ಪತ್ತಕ್ಕೆ, ಅಲ್ಲೊಂದು ಇಪ್ಪತ್ತು ದಿನ.
ಹಾಂ, ಇಪ್ಪತ್ತಕ್ಕೆ ಸರ್. ಅಲ್ಲೊಂದು ಇಪ್ಪತ್ತು ದಿವಸ ಸರ್.
ಇಪ್ಪತ್ತು ಇದೆಷ್ಟಾಯಿತು?
ಇದು ನಲವತ್ತೆಂಟು, ಇಪ್ಪತ್ತು ಅರವತ್ತೆಂಟು ಸರ್.
ನಲವತ್ತೆಂಟು. ನಲವತ್ತೆಂಟು ಒಂದು ಇಪ್ಪತ್ತು, ಅರವತ್ತೆಂಟು. ಬಟ್ ನಾವೇನು ಹೂವು ಏನು ಹಬ್ಬದ ದಿನನೇ ಅರಂಗಿಲ್ಲ, ನಾಲ್ಕೈದು ದಿನ ಮುಂಚೆನೇ ಇರ್ತೀವಿ.
ಓಕೆ. ಹಾಂ, ಇಲ್ಲ ಇಲ್ಲ ಸರ್. ಹೌದಾ ಸರ್.
ಸೊ ಅಲ್ಲಿಗೆ ಅರವತ್ತೆಂಟು ದಿನಕ್ಕೆ ಒಂದು ಐದು ದಿನ ತೆಗೆದ್ಬಿಡೋಣ.
ಹಾಂ, ಐದು ದಿವಸ ತೆಗೀರಿ.
ಐದು ದಿನ ಅಲ್ಲ, ಮೂರು ದಿನ ತೆಗೋಣ.
ಹಾಂ, ಮೂರು ದಿನ ತೆಗೆದ್ರೆ ಅರವತ್ತು ಅರವತ್ತೈದು ದಿನ ಸರ್.
ಹಾಂ, ಮೂರು ದಿನ ತೆಗೆದ್ರು ಅರವತ್ತೈದು ದಿನ ಐತೆ Deepavali ಗೆ. ಇವತ್ತಿನಿಂದ Deepavali ಗೆ ಕರೆಕ್ಟ್ ಅರವತ್ತೈದು ದಿನ ಐತೆ, ಹೌದಾ?
ಹೌದಾ ಸರ್? ಓಕೆ ಓಕೆ ಸರ್.
ಈಗ ಹಚ್ಕೊಂಡ್ರೆ Deepavali ಭರ್ಜರಿ ಸಿಗ್ತೈತೆ.
ಹೌದಾ ಸರ್? ಹಾಂ, ಒಳ್ಳೆ ಹಾಂ, ಭರ್ಜರಿ ಸಿಗುತ್ತೆ.
ಇಲ್ಲ ಈಗ ನಾವು ಲೇಟ್ ಮಾಡ್ಕೊಂತ ಇವತ್ತು ಹಚ್ಚೋಣ, ನಾಳೆ ಹಚ್ಚೋಣ, ನಾಡ್ದು ಹಚ್ಚೋಣ ಅನ್ಕೊಂತಿದ್ರೆ ಏನಾಗುತ್ತೆ?
ಹೌದಾ ಸರ್? ಏ ಮತ್ತೆ ಹಿಂದೆ ಆಗುತ್ತಾ ಸರ್?
ಮತ್ತಿಂದ Deepavali ಬರ ಬಂದಿರ್ತೈತೆ, ನಮಗಿನ್ನೂ ಹೂ ಶುರು ಆಗಿರ್ತಾವೆ.
ಹಾಂ ಹಾಂ, Deepavali ಗೆ ಪ ಹಾಂ, ಹೂವು ಸರ್ ಆಗುತ್ತೆ.
ಹೂ ಶುರು ಆಗಿರ್ತವೆ. ಹೂ ಶುರುವಾಗಿದ್ದು ಹೂ ನಡೆಯಂಗಿಲ್ಲಲ್ಲ.
ಹಾಂ, ನಡೆಯಲ್ಲ ಸರ್.
ಭರ್ಜರಿ ಇರ್ಬೇಕು ಹೂವು ನಮಗೆ, ಫುಲ್ ಇರ್ಬೇಕು, ಜಾಸ್ತಿ ಇರ್ಬೇಕು.
ಹಾಂ, ಭರ್ಜರಿ ಇರ್ಬೇಕು ಸರ್. ಹಾಂ, ಫುಲ್ ಬಂದಿರ್ಬೇಕು. ಹಾಂ, ಜಾಸ್ತಿ ಬಂದಿರ್ಬೇಕು.
ಜಾಸ್ತಿ ಬಂದಿದ್ರೆ Deepavali ಆಗತ್ತೆ ನಮಗೆ.
ಓಕೆ ಸರ್.
ಏನು ಮಂಜಣ್ಣ, ಹೌದಿಲ್ಲ?
ಹೌದೌದು
ನಾ ಕರೆಕ್ಟ್ ಐವತ್ತು ದಿನಕ್ಕೆ ಇದ್ದಾಗ ಹಾಕ್ಯಂಡೆ ಅಂದರೆ Deepavali ಬರ್ತೈತೆ, ಹಾಯ್ ಅಂತೇಳಿ ಹೋಗ್ಬಿಡ್ತೈತೆ ಮುಂದಕ್ಕೆ, ಹೌದಿಲ್ಲ?
ಹೌದು ಸರ್, ಹೌದು ಸರ್. ಓಕೆ ಸರ್. ಹೌದು ಸರ್,
ಈಗ ಕರೆಕ್ಟ್ ಅರವತ್ತೈದು ದಿನ ಐತೆ.
ಹೌದು ಸರ್,
ಇವತ್ತು ತಾರೀಕು ಆಗಸ್ಟ್ ಹದಿಮೂರನೇ ತಾರೀಕು.
ಹೌದು ಸರ್,
ಇವತ್ತಿನಿಂದ Deepavali ಗೆ ಬೇಕಾದವರು ಇನ್ನು ಕರೆಕ್ಟಾಗಿ ಅರವತ್ತೈದು ದಿನ ಐತೆ.
ಹೌದು ಸರ್, ಹೌದು ಸರ್.
Deepavali ಬೇಕನ್ನೋರು ಇಮಿಡಿಯೇಟಾಗಿ ಹಚ್ಕೋಬೇಕು,
ಇಮಿಡಿಯೇಟಾಗಿ ಇವತ್ತು ನಾಳೆ ಹಚ್ಬೇಕು ಸರ್, ಹಚ್ಚಲೇಬೇಕು.
ಹಚ್ಚಲೇಬೇಕು. ಹೌದಂತಿಲ್ರಿ ದ್ಯಾಮಣ್ಣವ್ರೆ?
ಹೌದು ಸರ್, ಹೌದು ಸರ್.
ಈಗ ನೀವು ಒಯ್ತಿರೋದು Deepavali ಗೆ ತಾನೇ?
ಹಾಂ, Deepavali sir.
Okay ದ್ಯಾಮಣ್ಣವ್ರೆ, ಒಳ್ಳೇದಾಗಲಿ, ಶುಭವಾಗಲಿ.
ಆಯ್ತು sir. Okay sir.
ಈ ಸರಿ Deepavali ದಸರಾ ಭರ್ಜರಿ ಆಗಲಿ, ದುಡ್ಡು ತ- ಕ- ಕೈ ತುಂಬ ಜೋಬ್ ತುಂಬ ಆಗಲಿ.
ಓಕೆ ಸರ್. Okay sir.
Okay, ಒಳ್ಳೇದಾಗಲಪ್ಪ.
Okay sir. ಹಾಂ ಹಾಂ, ನಮಸ್ತೆ sir.
ಎಲ್ಲ ನಮ್ಮ ರೈತ ಮಿತ್ರರಿಗೆ ಒಳ್ಳೇದಾಗಲಿ, ಶುಭವಾಗಲಿ.
Okay sir.
Okay, ನಮಸ್ಕಾರ. ನಾನು ನಿಮ್ಮ Krishnarjuna hitech ನರ್ಸರಿಯಿಂದ Madhusudan.
Okay sir.
Okay sir, okay sir, ನಮಸ್ಕಾರ.
ನಮಸ್ತೆ.